ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೊಂದರವರೆಗೆ ನವರಾತ್ರಿಯಂದು ದೇವಿ ಮಾತೆಗೆ ಇಡುವ ನೈವೇದ್ಯ ಯಾವುದೆಂದರೆ, ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲು ಮೊದಲನೆಯ ದಿನ ಮಾತಾ ಶೈಲಪುತ್ರಿಗೆ ತುಪ್ಪವನ್ನು ನೈವೇದ್ಯವಾಗಿ ಇಡಬೇಕು. ನಿಮ್ಮ ಜೀವನ ಸುಖ ಸಂತೋಷಗಳಿಂದ ನಡೆಯಬೇಕಾದರೆ ಎರಡನೆಯ ದಿನ ಮಾತಾ ಬ್ರಹ್ಮಚಾರಿಣಿಗೆ ಸಕ್ಕರೆಯನ್ನು ನೈವೇದ್ಯವಾಗಿ ಇಡಬೇಕು. ನಿಮ್ಮ ದೇಹದ ಎಲ್ಲ ನೋವುಗಳು ನಿವಾರಣೆಯಾಗಲು ಮೂರನೆಯ ದಿನ ಚಂದ್ರಘಂಟ ಮಾತೆಗೆ ಹಾಲನ್ನು ನೈವೇದ್ಯವಾಗಿ ಇಡಬೇಕು. ನಿಮ್ಮ ಎಲ್ಲ ಸಾಲಬಾಧೆಗಳು ನಿವಾರಣೆಯಾಗಲು ನಾಲ್ಕನೆಯ ದಿನ ಕೂಷ್ಮಾಂಡ ಮಾತೆಗೆ ಮಾಲ್ಪುರಿ ಸಿಹಿ ತಿನಿಸನ್ನು ಇಡಬೇಕು. ನಿಮ್ಮ ಕುಟುಂಬದಲ್ಲಿ ಶಾಂತಿ ನೆಲೆಸಲು ಐದನೆಯ ದಿನ ಮಾತಾ ಸ್ಕಂದ ಮಾತೆಗೆ ಬಾಳೆಯ ಹಣ್ಣನ್ನು ನೈವೇದ್ಯವಾಗಿ ಇಡಬೇಕು. ನಿಮ್ಮ ಎಲ್ಲ ಬಯಕೆಗಳು ಈಡೇರಲು ಏಳನೆಯ ದಿನ ಮಾತಾ ಕಾಳರಾತ್ರಿಗೆ ಬೆಲ್ಲವನ್ನು ನೈವೇದ್ಯವಾಗಿ ಇಡಬೇಕು. ನೀವು ಸಂತೋಷ ಮತ್ತು ಅದೃಷ್ಟ ಪಡೆಯಲು ಎಂಟನೆಯ ದಿನ ಮಾತಾ ಮಹಾಗೌರಿಗೆ ತೆಂಗಿನಕಾಯಿಯನ್ನು ನೈವೇದ್ಯವಾಗಿ ಇಡಬೇಕು. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲಿಯೂ ಯಶಸ್ಸು ಸಿಗಬೇಕಾದರೆ ಒಂಬತ್ತನೆಯ ದಿನ ಮಾತಾ ಸಿದ್ಧಿದಾತ್ರಿಗೆ ವಿವಿಧ ಧಾನ್ಯಗಳನ್ನು ನೈವೇದ್ಯವಾಗಿ ಇಡಬೇಕು.